ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳಬಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ. ಯಾರು ಎನಗೆಂದು ಕೇಳಿದರೆ ಮಾರಹರ ಶರಣರ ಮಗನಾನೆಂದು, ನಮ್ಮಪ್ಪ ಬಸವಣ್ಣ ನಮ್ಮವ್ವ ನೀಲವ್ವ, ನಮ್ಮ ಬಂಧು ಬಳಗ ಶಿವಶರಣರು ಎನ್ನವರು ಕಳುಹಿಸಲು ನಾ ಬಂದೆ ಮರ್ತ್ಯಕ್ಕೆ, ಹಿಂದೆ ಮಾಡಿದ ಸಾಲ ತಿದ್ದುವುದಕ್ಕೆ, ಹಿಂದೆ ಮಾಡಿದ ಸಾಲ ತಿದ್ದಿ ಋಣಗಳಳಿದು ನಾ ಬಂದೆ ನೋಡಪ್ಪ ಶರಣರ ಬಳಿಗೆ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳಬಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ತಾರೀಕು ಏಳು ಡಿಸೆಂಬರ್. ಇನ್ನು ಸರಿಯಾಗಿ ಇಪ್ಪತ್ತೊಂದು ದಿನಗಳಲ್ಲಿ, ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಶನಿವಾರ, ಒಂದು ವಿಶೇಷವಾದಂತಹ ಘಟನೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ವಿಜಯಪುರದಲ್ಲಿ ನಡೆಯೋದಿದೆ. ಏನಪ್ಪಾ ಆ ಘಟನೆ ಅಂತಂದ್ರೆ, ಅಖಿಲ ಕರ್ನಾಟಕ ಪ್ರಥಮ ಸ ಅಂಧರ ಸಾಹಿತ್ಯ ಸಮ್ಮೇಳನ. ಪ್ರಾಯಶಃ ಇಡೀ ದೇಶದಲ್ಲಿ ಅಥವಾ ಇಡೀ ವಿಶ್ವದಲ್ಲೇ ಅಂತ ಇಟ್ಕೊಳ್ಳಿ, ಇದು ಪ್ರಥಮ ಬಾರಿ ಅಂತ ಕಾಣಿಸುತ್ತೆ. ಬೇರೆ ಯಾವ ಭಾಷೆಯಲ್ಲಿಯೂ ಕೂಡ ಅಂಧರದ್ದೇ ಒಂದು ಸಾಹಿತ್ಯ ಸಮ್ಮೇಳನ ನಡೀತಾ ಇಲ್ಲ, ನಡೆದಿಲ್ಲ ಇದುವರೆಗೆ. ನಮ್ಮ ಗಮನಕ್ಕೆ ಬಂದಿರೋ ಹಾಗೆ ಪ್ರಾಯಶಃ ನಡೆದಿಲ್ಲ. ಇದು ಮೊದಲನೇ ಬಾರಿ. ಅಂಧರು ಅಂತಂದ್ರೆ ಸಾಮಾನ್ಯ ಅಂಗವಿಕಲರಲ್ಲೆಲ್ಲ ಅತ್ಯಂತ ನಿಕೃಷ್ಟತೆಗೆ ಒಳಗಾದಂತಹ ಜನಾಂಗ ಮೊದಲಿಗೆ. ಎಲ್ಲಿ ತನಕ ಲೂಯಿ ಬ್ರೈಲ್ ಅನ್ನುವಂತಹ ಒಬ್ಬ ಮಹಾ ಸಂಶೋಧಕ, ಮಹಾನ್ ತಪಸ್ವಿ ಹುಟ್ಟೋವರೆಗೂ ಅಂಧರಿಗೆ ಒಂದು ಬ್ರೈಲ್, ಒಂದು ಲಿಪಿ ಇರಲಿಲ್ಲ. ಲೂಯಿ ಬ್ರೈಲ್ ಅವರು ಕೂಡ ಕಣ್ಣಿಲ್ದಿದ್ದಂತಹವರು, ಫ್ರಾನ್ಸ್ ದೇಶದವರು. ಅವರು ಮೊಟ್ಟ ಮೊದಲನೇ ಬಾರಿಗೆ ಅಂಧರಿಗಾಗಿ ಅಂತ ಒಂದು ಲಿಪಿಯನ್ನ ಸಂಶೋಧನೆ ಮಾಡಿದರು. ಅದಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಸೂರದಾಸರು ಮತ್ತು ಇನ್ನೊಬ್ಬರು ದಯಾನಂದ ಸರಸ್ವತಿಗಳ ಗುರುಗಳೊಬ್ಬರು ಬರ್ತಾರೆ, ವಿರಜಾನಂದರು ಅಂತ ಹೇಳಿ. ಇವರು ಕೇವಲ ನೆನಪಿನ ಶಕ್ತಿಯ ಸಾಮರ್ಥ್ಯದ ಮೇಲೆ, ಜ್ಞಾಪಕ ಶಕ್ತಿಯ ಸಾಮರ್ಥ್ಯದ ಮೇಲೇನೆ ಕೇಳಿದಂತಹದ್ದು, ಬೇರೆಯವ್ರ ಹತ್ರ ಓದಿಸಿಕೊಂಡು ತಿಳ್ಕೊಂಡಂತಹದ್ರಲ್ಲೇ ಪರಿಣಿತರಾಗಿ ಸೂರದಾಸರು ಸಂತರಾಗಿ ಕವಿಗಳಾಗಿ ಆಗಲೇ ಪ್ರಸಿದ್ಧಿಯಾಗಿದ್ದರು. ಸ್ವಾಮಿ ವಿರಜಾನಂದರು ದಯಾನಂದ ಸರಸ್ವತಿಯಂತಹ ಮಹಾನ್ ಸಾಧಕರನ್ನ ಶಿಷ್ಯರನ್ನಾಗಿ ಮಾಡಿಕೊಂಡು ಅವರಿಗೆ ತಾವು ತಾವು ಕಲಿತಂತಹ ವಿದ್ಯೆಯನ್ನ ನೀಡೋದ್ರ ಮೂಲಕ ಅವರು ಬಹಳ ಪ್ರಸಿದ್ಧಿಯಾಗಿದ್ರು. ಆದರೆ ಸಾರ್ವತ್ರಿಕವಾಗಿ, ಸಾಮೂಹಿಕವಾಗಿ ಅಂಧರ ವಿದ್ಯಾಭ್ಯಾಸ ಸಾಧ್ಯ ಆಗಿರಲಿಲ್ಲ. ಹಾಗಾದ್ರೆ ಅವ್ರ ವೃತ್ತಿ ಏನು? ಅಂಧರ ವೃತ್ತಿ ಏನು ಅಂದ್ರೆ ಭಿಕ್ಷಾವೃತ್ತಿನೇ ಪ್ರಧಾನ. ಎಲ್ಲಿ ತನಕ ತಾಯಿ ತಂದೆಗಳು ಜೋಪಾನ ಮಾಡ್ತಿದ್ರು ಮಾಡ್ತಿದ್ರು. ತಾಯಿ ತಂದೆಗಳು ಹೋದ್ಮೇಲೆ ಅಥವಾ ಆಪ್ತರು ಹೋದ್ಮೇಲೆ ಅವರಿಗೆ ಅನಿವಾರ್ಯವಾಗಿ ಭಿಕ್ಷಾವೃತ್ತಿಯೇ ಒಂದು ವೃತ್ತಿಯಾಗಿತ್ತು. ಇನ್ನು ಕೆಲವು ಕಡೆ ಅಂಧರನ್ನ ಭಾರ ಹೊರೋದಕ್ಕೆ ಬಳಸ್ತಿದ್ರು ಅಂತ ಹೇಳ್ತಾರೆ. ಅಂದ್ರೆ ಕೈ ಹಿಡ್ಕೊಳ್ಳೋದು, ಅವನ ಮೇಲೆ ಏನಾದರೂ ಭಾರವಾದ ವಸ್ತುಗಳನ್ನು ಒರೆಸ್ಕೊಂಡು ತಾನು ಮುಟ್ಬೇಕಾದಂತ ಗುರಿ ಮುಟ್ಟಿ ಆಮೇಲೆ ಅವನಿಗೆ ಊಟ ಕೊಡೋದು ಅಥವಾ ಏನಾದ್ರು ಕೊಟ್ರೆ ಪುಣ್ಯ, ಈ ರೀತಿ ಕೆಲಸಗಳಿಗೆ ಬಳಸ್ಕೊಳ್ತಾ ಇದ್ರು ಅಂತ ಸುದ್ದಿ ಇದೆ. ಇಂತಹ ಪರಿಸ್ಥಿತಿಯಿಂದ ಇವತ್ತು ಸಾಹಿತ್ಯ ಸಮ್ಮೇಳನ ಮಾಡುವಷ್ಟರ ಮಟ್ಟಿಗೆ ಮತ್ತೆ ಅಂಧರಲ್ಲಿಯೇ ವಕೀಲರಾಗಿದ್ದಾರೆ, ಜಿಲ್ಲಾಧಿಕಾರಿಗಳಾಗಿದ್ದಾರೆ, ಅಂದ್ರೆ I A S pass ಮಾಡಿಕೊಂಡು ಜಿಲ್ಲಾಧಿಕಾರಿಗಳಾಗಿದ್ದಾರೆ, ಕೆ ಎ ಎಸ್ ಪಾಸ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಹುದ್ದೆಗಳಲ್ಲಿ ಇದ್ದಾರೆ. ಇನ್ನು ತಾವೇ ಸ್ವತಃ ಅನೇಕ ಸ್ವತಂತ್ರ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಹೀಗೆ ಬಹಳ ಪ್ರಗತಿ ಕರ್ನಾಟಕದಲ್ಲಾಗಿದೆ.
ಇನ್ನು ನಮ್ಮ ಕರ್ನಾಟಕದಲ್ಲಿ ಅಂಧರ ಏಳಿಗೆ ಪ್ರಾರಂಭ ಆಗಿದ್ದು, ಅದಕ್ಕೆ ಪ್ರಾರಂಭ ಮೊದಲು ಬೀಜಾಂಕುರ ಮೊಳಕೆ ಹೊಡೆದಿದ್ದು ಅಂತಂದ್ರೆ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು ಮತ್ತು ಅವರನ್ನು ಬೆಳೆಸ ಬೆಳೆಸಿದಂತಹ ಹಾನಗಲ್ ಕುಮಾರಸ್ವಾಮಿಗಳು. ಹಾನಗಲ್ ಕುಮಾರಸ್ವಾಮಿಗಳು ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳನ್ನ ಮತ್ತು ಅವರ ಅಣ್ಣ ಒಬ್ಬರು ಗುರುಬಸವ ಅಂತ ಇದ್ರು, ಗುರುಬಸವ ಗದಗಯ್ಯ ಅಂತ ಹೇಳಿ ಇಬ್ರು ಕಣ್ಣಿಲ್ದಿದ್ದಂಥವ್ರು. ಅವರನ್ನ ಗುರುತಿಸಿ ಇವರು ಸಂಗೀತಗಾರರಾಗ್ತಾರೆ, ಇವರಿಂದ ಜಗತ್ತಿಗೆ ಒಳ್ಳೆ ಕೆಲಸ ಆಗತ್ತೆ ಅಂತ ಹೇಳಿ ಪ್ರೋತ್ಸಾಹವನ್ನ ಕೊಟ್ಟು, ಜೊತೆಗೆ ಅವ್ರ ಜೊತೆಗೆ ಗೌರಿಶಂಕರ್ ಸ್ವಾಮಿಗಳು ಅಂತ ಒಬ್ರಿದ್ರು ಮೈಸೂರಲ್ಲಿ, ಅವರೆಲ್ಲ ಪ್ರೋತ್ಸಾಹ ಮಾಡಿ ಇವರಿಬ್ಬರನ್ನ, ಅಂದ್ರೆ ಮುಂದೆ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ನಂತರ ಪುಟ್ಟರಾಜ್ ಗವಾಯಿಗಳು, ಅವರಿಬ್ಬರು ಏನು ತಯಾರಾದರು ನಮ್ಮ ದೇಶ ನಮ್ಮ ರಾಜ್ಯದಲ್ಲಿ ಅಂಧರಿಗೆ ವಿಶೇಷವಾದಂತಹ ಸ್ಥಾನಮಾನ ಮತ್ತು ಗುರುತಿಸುವಿಕೆ, ಒಂದು ಐಡೆಂಟಿಟಿ ಸಿಕ್ತು. ಈ ಉತ್ತರ ಭಾರತದಲ್ಲಿ ಕಣ್ಣಿಲ್ದಿದ್ದವರು ನೋಡಿದ ಕೂಡಲೇ ಸೂರ್ದಾಸ್ ಜಿ ಅಂತಾನೆ ಮಾತಾಡ್ಸೋ, ಅಷ್ಟರ ಮಟ್ಟಿಗೆ ಸೂರ್ದಾಸರು ಪ್ರಸಿದ್ಧಿಯಾಗಿದ್ರು. ನಮ್ಮ ಕರ್ನಾಟಕದಲ್ಲಿ ನಾವು ಎಲ್ಲೇ ಸಾಧನೆ ಮಾಡಿದವ್ರು ಹೋದ್ರು ಕೂಡ ನೀವು ಗದಗ್ನಲ್ಲಿದ್ರ ಅಂದ್ರೆ ವೀರೇಶ್ವರ ಪುಣ್ಯಾಶ್ರಮದಲ್ಲಿದ್ರ ಅಂತ ಕೇಳೋಷ್ಟ್ರ ಮಟ್ಟಿಗೆ ವೀರೇಶ್ವರ ಪುಣ್ಯಾಶ್ರಮ ಅಂದ್ರೆ ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ್ ಗವಾಯಿಗಳು ಅದನ್ನ ಬೆಳೆಸಿದ್ರು. ಆನಂತರ ವಿದ್ಯಾಭ್ಯಾಸ ಪ್ರಾರಂಭ ಆಯಿತು. ಅದರಲ್ಲೂ ಸಾವಿರದ ಒಂಬೈನೂರ ಒಂದರಲ್ಲಿ ಮೈಸೂರಿನಲ್ಲಿ ಮೊಟ್ಟ ಮೊದಲನೇ ಶಾಲೆ ಪ್ರಾರಂಭ ಆಯಿತು. ಒಬ್ಬರು ಶ್ರೀನಿವಾಸಾಚಾರ್ಯರು ಅಂತ ಹೇಳಿ ಅವರು ಮೊಟ್ಟ ಮೊದಲು ತಮ್ಮ ಮನೆಯಲ್ಲಿ ಕಣ್ಣಿಲ್ದಿದ್ದಂಥವರಿಗೆ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿದ್ರು ಸಾವಿರದ ಒಂಬೈನೂರ ಒಂದರಲ್ಲಿ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರತ್ಯೇಕ ಶಾಲೆಯನ್ನ ಅಂಧರಿಗಾಗಿ ಒಂದು ಕಟ್ಟಡವನ್ನೇ ಕಟ್ಟಿಸ್ಕೊಟ್ರು. ಈಗಲೂ ಇದೆ ಅದು ಮೈಸೂರಲ್ಲಿ. ನಾನು ವಿದ್ಯಾಭ್ಯಾಸ ಮಾಡಿದ್ದು ಕೂಡ ಅದೇ ಶಾಲೆಯಲ್ಲಿ. ನಾವು ಓದುವಾಗ ಒಂದು ಮೂರು ನಾಲ್ಕು ಸ್ಕೂಲ್ ಅಷ್ಟೇ ಇದ್ದಿದ್ದು. ಅಂದ್ರೆ ಮೈಸೂರಲ್ಲೊಂದು, ಹುಬ್ಬಳ್ಳಿಯಲ್ಲೊಂದು ಮತ್ತು ಕಲಬುರಗಿಯಲ್ಲಿ ಮತ್ತು ದಾವಣಗೆರೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಒಂದು ಶಾಲೆ ಇತ್ತು. ನಾಲ್ಕು ಶಾಲೆಗಳಿದ್ವು. Ramana Maharshi school for the blind ಅಂತ ಹೇಳಿ ಅದು ಮೊದಲೇ, ಅಂದ್ರೆ ನಾವು ಚಿಕ್ಕವರಿದ್ದಾಗಲೇ ಅಥವಾ ಅದೆಷ್ಟನೇ ಇಸ್ವಿಲಿ ಪ್ರಾರಂಭ ಆಯ್ತು ಅಂತ ನನಗೆ ಗೊತ್ತಿಲ್ಲ, ಅದು ಕೂಡ ಆವಾಗಲೇ ಇತ್ತು ಅಂತ ಕಾಣಿಸುತ್ತೆ. ಇಷ್ಟು ಒಂದು ನಾಲ್ಕೈದು ಸ್ಕೂಲ್ಗಳು ಮಾತ್ರ ಇದ್ದು ಕರ್ನಾಟಕದಲ್ಲಿ. ಬೇರೆ ಬೇರೆ ಕಡೆ ಭಾರತ ದೇಶದಲ್ಲಿ ಇದ್ವು, ನಮ್ಮ ಕರ್ನಾಟಕದಲ್ಲಿ ಇಷ್ಟೇ ಇದ್ದಿದ್ದು. ಆಮೇಲೆ ಬಹಳ ಶಾಲೆಗಳಾದವು. ಬೆಳಗಾವದಲ್ಲಿ ಮಹೇಶ್ವರಿ ಅಂಧ ಮಕ್ಕಳ ಪಾಠಶಾಲೆ ಆಯಿತು. ಮತ್ತೆ ಚಿಕ್ಕಮಂಗ್ಳೂರಲ್ಲಿ, ಹಾಸನದಲ್ಲಿ ಹಾಸನದಲ್ಲಿ ಚಿಕ್ಕಮಂಗ್ಳೂರಲ್ಲೆಲ್ಲ ಶಾಲೆಗಳಾದವು. ಈಗಂತೂ ಜಿಲ್ಲೆ ಜಿಲ್ಲೆಗೂ ಇದ್ದಂಗೆ ಕಾಣಿಸ್ತವೆ. ಜೊತೆಗೆ ಕಣ್ಣಿದ್ದ ಮಕ್ಕಳ ಜೊತೆಗೇನೆ ವಿದ್ಯಾಭ್ಯಾಸ ಪ್ರಾರಂಭ ಆಯಿತು. ಸಮಗ್ರ ಶಿಕ್ಷಣ ಅಂತ ಹೇಳಿ ಕಣ್ಣಿದ್ದ ಶಾಲೆಗಳಿಗೆ ಸೇರಿಸ್ಬೇಕು ಅಂತ ಹೇಳಿ ಅದು ಅಷ್ಟು ಯಶಸ್ವಿ ಆಗ್ಲಿಲ್ಲ. ಕಣ್ಣಿಲ್ದಿದ್ದವರಿಗೆ ಪ್ರತ್ಯೇಕ ಶಾಲೆ ಮಾಡಿ ಅಂತ ಕಲಿಸ್ತಾ ಇದ್ದಾರೋ ಅಲ್ಲಿ ಒಳ್ಳೆ ಶಿಕ್ಷಣ ಮತ್ತು ವ್ಯಕ್ತಿತ್ವ ವಿಕಾಸ ಆಗುತ್ತೆ ಕಣ್ಣಿಲ್ದಿದ್ದವರು. ಈ ಎಲ್ಲಾ ಮಕ್ಕಳ ಜೊತೆ ಸಣ್ಣ ಮಕ್ಕಳನ್ನ ಬೆರೆಸಿದಾಗ ಅಷ್ಟೊಂದು ಖುಷಿ ಮಕ್ಕಳಿಗೆ, ಅಂದ್ರ ಕಣ್ಣಿಲ್ಲದ ಮಕ್ಕಳಿಗೆ ಸಿಗ್ತಾ ಇಲ್ಲ ಅನ್ನೋದು ನಮ್ಮ ಅನುಭವ ಆಗಿತ್ತು. ಈಗ ಅದೇನ್ ಬೆಳವಣಿಗೆ ಆಗ್ತಿದೆಯೋ ನಾನು ಆ ವಿಷಯದಲ್ಲಿ ಎಷ್ಟು ಹೆಚ್ಚು ಅಧ್ಯಯನ ಮಾಡಿಲ್ಲ. ಇಂತಹ ಹೀಗೆ ವಿದ್ಯಾಭ್ಯಾಸದಲ್ಲಿ ಬೆಳವಣಿಗೆ ಆಗ್ತಾ ಆಗ್ತಾ ಅಲ್ಲಲ್ಲಿ ಪ್ರತಿಭಾನ್ವಿತರು, ಮೊದಲು ಸಂಗೀತದಲ್ಲಿ ಮಾತ್ರ ಪ್ರತಿಭಾನ್ವಿತರು ಇರ್ತಿದ್ರು, ನಂತರ ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಕೂಡ ತಮ್ಮನ್ನು ತಾವು ಬೆಳೆಸ್ಕೊಂಡು, ಗುರುತಿಸ್ಕೊಂಡು, ಬೆಳೆಸ್ಕೊಂಡು ಇವಾಗ ಸಾಹಿತ್ಯ ಸಮ್ಮೇಳನ ಮಾಡುವಷ್ಟರ ಮಟ್ಟಿಗೆ ಅಂಧ ಸಮಾಜ, ಅಂಧರು ಬೆಳೆದಿದ್ದಾರೆ ಅಂತಂದ್ರೆ ಅದು ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆ. ಇದನ್ನ ಸರ್ಕಾರದವರು ಗಮನಿಸಿದಾರೋ, ಸರ್ಕಾರದ ಗಮನಕ್ಕೆ ನಾವು ತಂದಿಲ್ಲ ಅಂತ ಕಾಣುತ್ತೆ. ಈ ಏನು ನಮ್ಮ ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂತಹ ಬೆಂಗಳೂರಲ್ಲಿ, ಕಲಬುರಗಿಯಲ್ಲಿ, ವಿಜಯಪುರದಲ್ಲಿ ವ್ಯವಸ್ಥಾಪಕರು ಮತ್ತು ಅದಕ್ಕೊಂದು ಅಖಿಲ ಕರ್ನಾಟಕ ಆ ಅಂಧರ ಸಾಹಿತ್ಯ ಪರಿಷತ್ ಅಂತಾನೆ ಮಾಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಅವರು ಎಲ್ಲರಲ್ಲೂ ಎಲ್ಲರ ಜೊತೆಗೆ ಸೇರ್ಕೊಂಡು ಮತ್ತು ಸರ್ಕಾರದ ಗಮನಕ್ಕೆ ಇದನ್ನು ತರಬೇಕು. ಯಾಕಂದ್ರೆ ಸರ್ಕಾರದ ಗಮನಕ್ಕೆ ಬರದೇ ಹೋದ್ರೆ ಇಂಥ ಒಂದು ಐತಿಹಾಸಿಕ ಘಟನೆ ಸುಮ್ಮನೆ ಎಲ್ಲೋ ಒಂದು ಮೂಲೆಯಲ್ಲಿ ನಡೆದಂಗೆ ಆಗ್ಬಿಡುತ್ತೆ. ಇದನ್ನ ಸಂಬಂಧಪಟ್ಟಂತಹ ಇಲಾಖೆ ಅಂದ್ರೆ ಈಗ ಅಂಗವಿಕಲರ ಕಲ್ಯಾಣ ಇಲಾಖೆ ಅಂತಾನೆ ಇದೆ, ಸಮಾಜ ಕಲ್ಯಾಣ ಇಲಾಖೆ ಒಳಗಡೆ ಇತ್ತು ಮೊದಲು, ಈಗ ಸ್ವತಂತ್ರ ಇಲಾಖೆ ಆಗಿದೆ. ಪ್ರಾಯಶಃ ಅದಕ್ಕೆ ಆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಿನಿಸ್ಟರ್, ಅವರ ಅಂಡರ್ನಲ್ಲಿ ಬರುತ್ತೆ ಅಂತ ಕಾಣಿಸುತ್ತೆ, ಅಥವಾ ಶಿವರಾಜ್ ತಂಗಡಿಗೆ ಅವರಿಗೆ ಬರುತ್ತೋ ಗೊತ್ತಿಲ್ಲ ನನಗೆ. ಅವರಲ್ಲಿ ಅವರಿಬ್ಬರಿಗೂ ತಿಳಿಸಿ, ಅಂದ್ರೆ ಕನ್ನಡ ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಿಗೆ ಅವ್ರ ಕೈಯಲ್ಲಿದೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಲಕ್ಷ್ಮೀ ಹೆಬ್ಬಾಳ ಅವ್ರ ಹೆಬ್ಬಾಳ್ಕರ್ ಅವ್ರ ಕೈಯಲ್ಲಿದೆ. ಅವರೆಲ್ಲರಿಗೂ ತಿಳಿಸಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋದ್ರ ಮೂಲಕ, ಆಮೇಲೆ ಅನೇಕ ಕನ್ನಡ ಪರ ಸಂಘಟನೆಗಳು, ಅದೇ ಬೆಳಗ್ಗೆ ನೆನಪಾಯ್ತು ನನಗೆ, ನಮ್ಮ ಜಯಕುಮಾರ್ ಅವರು ಉಪವಾಸಕ್ಕೆ ಬಂದಿದ್ದಾರೆ ಬೆಂಗಳೂರಿಂದ. ಅವರು ಜೈ ಕರ್ನಾಟಕ ಸಂಘದ ಜೊತೆ ಪೂರ್ಣ ಅದರಲ್ಲಿ ಆ ತೊಡಗಿಸ್ಕೊಂಡಂಥವ್ರು, ಅದರ ಸಕ್ರಿಯ ಸದಸ್ಯರು ಅಷ್ಟೇ ಅಲ್ಲ, ಪ್ರಾರಂಭದಿಂದನೂ ಅದಕ್ಕಾಗಿ ದುಡಿದಂಥವ್ರು. ಇಂತಹ ಅನೇಕ ಕನ್ನಡ ಪರ ಸಂಘಟನೆಗಳು ಕರ್ನಾಟಕದ ಏಳಿಗೆಗಾಗಿ ಶ್ರಮಿಸ್ತಕ್ಕಂಥ ಸಂಘಟನೆಗಳಿದ್ದಾವೆ. ಅವರೆಲ್ಲರಿಗೂ ಭೇಟಿಯಾಗಿ ಅವರೆಲ್ಲರಿಗೂ ಸುದ್ದಿ ತಿಳಿಸೋದ್ರ ಮೂಲಕ, ಜೊತೆಗೆ ನಮ್ಮ ಏನು ಅಂಧರ ಸಮಾಜದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ, ನಮ್ಮ ಶಾಲೆಯಲ್ಲಿ ಓದಂತಹ ಒಬ್ಬರು ಕೆಂಪು ಹೊನ್ನಯ್ಯ ಅಂತ ಹೇಳಿ ಈಗ ಕಲ್ಕತ್ತಾದಲ್ಲಿ ಅವರು ಡಿ ಸಿ ಆಗಿದ್ದಾರೆ. ಈ ರೀತಿ ಅನೇಕ ಜನ ಪ್ರತಿಭಾನ್ವಿತರು ಮತ್ತು ಸಮೃದ್ಧತೆ ಶ್ರೀಮಂತಿಕೆಯನ್ನ ಪಡ್ಕೊಂಡಂಥವ್ರು ಇದ್ದಾರೆ. ಅವರೆಲ್ಲರ ನೆರವು ತೆಗೆದುಕೊಳ್ಳೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು. ಈಗ ಸದ್ಯಕ್ಕೆ ಒಂದು ಮೂರು ಜನ ಬಹಳ ಕಷ್ಟಪಟ್ಟು ಇದನ್ನ ಪ್ರಾರಂಭ ಮಾಡಿದಂಥವ್ರು. ಇದರ ಪರಿಕಲ್ಪನೆ ಉಂಟಾಗಿದ್ದು ಕಲಬುರಗಿಯಲ್ಲಿ ಒಬ್ರು ಶಿವರಾಜ್ ಶಾಸ್ತ್ರಿ ಹೆರೂರ್ ಅಂತ ಇದ್ದಾರೆ, ಅವರಿಂದ ಶುರುವಾಯ್ತಿದು. ಅವರು ವಿಜಯಪುರದಲ್ಲಿರ್ತಕ್ಕಂತಹ ಏನೊಂದು ಗಾನವನ ಅನ್ನುವಂತಹ ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ, ತೋಟಯ್ಯ ಸ್ವಾಮಿಗಳು ಅಂತ ಹೇಳಿ. ಅವರು ನಿವೃತ್ತ ಸಂಗೀತ ಶಿಕ್ಷಕರು. ಅವರಿಗೆ ಇದನ್ನ ಮೊದಲು ಹೇಳಿ ಈ ತರದ್ದೊಂದು ಆದ್ರೆ ಒಳ್ಳೇದು ಅಂತ ಹೇಳಿ, ಮುಂದೆ ರಮೇಶ್ ಕುಮಾರ್ ಮುದಿಗೆರೆ ಅಂತ ಹೇಳಿ ಅವರು ಕವಿಗಳು, ಬೆಂಗಳೂರಿನಲ್ಲಿ ಆ ಲೈಬ್ರರಿ ನಲ್ಲಿ ಅವರು ಕೆಲಸ ಮಾಡ್ತಾರೆ, ನೌಕರದಾರರಾಗಿದ್ದಾರೆ. ಅವರಿಂದ ಇದು ಇನ್ನೂ ಹೆಚ್ಚಿನ ರೂಪವನ್ನು ತಾಳಿ ನಮ್ಮ ಶ್ರೀ ಗುರು ಬಸವ ಮಹಾಮನೆಯಲ್ಲಿ ಮೊದಲನೇ ಸಭೆ ನಡೀತು, ವಿಜಯದಶಮಿ ದಿನನೇ ನಡೀತು. ಅದು ಒಂದು ಯೋಗ ಯೋಗ. ಹೀಗೆ ಪ್ರಾರಂಭವಾದಂತಹದ್ದು ಅದು ಇಪ್ಪತ್ತೆಂಟನೇ ತಾರೀಕು ವಿಜಯಪುರದ ಒಂದು ಪ್ರಾಯಶಃ ಅದು ಆ, ಕಲಾಮಂದಿರ ಅಂತ ಏನೋ ಇದೆ ಅಲ್ಲಿ, ಅಲ್ಲಿ ಒಂದು ಕಾರ್ಯಕ್ರಮ ನಡೆಯೋದ್ರ ಮೂಲಕ ಒಂದು ಹಿ- ಐತಿಹಾಸಿಕ ಘಟನೆಗೆ ಸಾಕ್ಷಿ ಆಗೋರು ಇದ್ದೀರಿ ನೀವು ಅವತ್ತು. ಮತ್ತು ಯಾರ್ಯಾರಿಗೆ ಸಾಧ್ಯ ಇದೆಯೋ ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ನೀವು ಕೂಡ ಅಲ್ಲಿ ಸೇವೆ ಮಾಡಬಹುದು. ಒಂದ್ ದಿವಸ ಮುಂಚೆ ಬಂದ್ರೆ ಆ ಕಣ್ಣಿಲ್ದಂತಹ ಅನೇಕ ಜನರು ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಅವರಿಗೆ ನೆರವು ಮಾಡಬಹುದು. ಅವ್ರನ್ನ ಕರ್ಕೊಂಡು ಹೋಗೋದು, ಕೈ ಹಿಡ್ಕೊಂಡು ಕರ್ಕೊಂಡು ಬರ್ಬೇಕು. ಪ್ರತಿಯೊಂದು ರೈಲ್ ಟ್ರೈನಿಗೆ ಬರ್ತಾರೆ, ಬಸ್ಸಿಗೆ ಬರ್ತಾರೆ, ಅದೆಲ್ಲದರ ವ್ಯವಸ್ಥೆಯನ್ನು ನಮ್ಮ ತೋಟಯ್ಯ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಆದ್ರೂ ನಿಮ್ಮೆಲ್ಲರ ನೆರವು, ಯಾರ್ಯಾರ ಸಾಧ್ಯತೆ ಇದೆಯೋ ಅವರೆಲ್ಲರೂ ನೆರವು ಮಾಡೋದ್ರ ಮೂಲಕ ಇದನ್ನ ಯಶಸ್ವಿಗೊಳಿಸ್ಬೇಕು ಅಂತ ತಿಳ್ಕೊಂಡು ಈ ಮೂಲಕ ತಿಳಿಸ್ತಾ, ಮತ್ತು ಬೇರೆ ರೀತಿನಲ್ಲಿ ಸಹಾಯ ಕೂಡ ಬೇಕಾಗತ್ತೆ. ಅದಕ್ಕೂ ಕೂಡ ಯಾರ್ಯಾರು ಶಕ್ತಿವಂತರಿದ್ದೀರಿ, ಯಾರ್ಯಾರು ಸಂಪನ್ನರಿದ್ದೀರಿ, ಅವರೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ನೆರವನ್ನು ಮಾಡಬೇಕು. ಮತ್ತೆ ನೀವು ನಮಗೆ ಫೋನ್ ಮಾಡಿದ್ರೆ ಅವ್ರ ನಂಬರ್ ಕೊಡ್ತೀನಿ ನಾನು. ಅಂದ್ರೆ ಈ ಟ್ಯೂಬ್ ಈ ಯೂಟ್ಯೂಬ್ ಚಾನಲ್ ಕೇಳಿಸ್ಕೊಂಡಂತವ್ರು ಇದನ್ನ ಏನು ಅರ್ಥ ಮಾಡ್ಕೊಳ್ತೀರಾ, ಯಾರು ಸಹಾಯ ಮಾಡಬೇಕು ಅಂತ ನಿಮಗೆ ಅನ್ಸುತ್ತೋ ಅವರೆಲ್ಲರೂ ನಮಗೆ ಫೋನ್ ಮಾಡಿದ್ರೆ ಅವ್ರ ನಂಬರ್ಗಳನ್ನ, ಅಂದ್ರೆ ಸಂಬಂಧಪಟ್ಟಂತ ಆರ್ಗನೈಸರ್ಸ್ ಸಂಘಟಕರೇನಿದ್ದಾರೆ ಅವ್ರ ಫೋನ್ ನಂಬರ್ಗಳನ್ನ ನಿಮಗೆ ಕಳಿಸ್ಕೊಡ್ತೀವಿ, ಅಥವಾ ಯೂಟ್ಯೂಬಲ್ಲೇ ಹಾಕ್ತೀವಿ, ನಮ್ಮ ಯೂಟ್ಯೂಬ್ ಚಾನಲ್ ಹಾಕ್ತೀವಿ. ನೀವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಮತ್ತು ನೆರವು ನೀಡೋದ್ರ ಮೂಲಕ ಇಡೀ ದೇಶದಲ್ಲಿ ಮತ್ತು ಇಡೀ ಪ್ರಪಂಚದಲ್ಲಿ ಇದು ಮುಂದೆ ಇವತ್ತು ನಿಮಗೆ ಬಹಳ ಜನರಿಗೆ ಏನು ಅನ್ನಿಸ್ತದೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಮುಂದೊಂದು ದಿನ ಇಡೀ ಅಂಧರ ಇತಿಹಾಸದಲ್ಲೇ ಇದೊಂದು ನೆನಪಿಟ್ಕೊಳ್ತಕ್ಕಂತಹ ಘಟನೆ ಆಗತ್ತೆ. ಅದಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ಬೇಕು ಅಂತ ಈ ಮೂಲಕ ಕೇಳಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣ ಶರಣ.